ಅಲ್ಲೇ ರೆಡಿ ಆಗ್ಬಿಟ್ಟಿದೆಯಲ್ಲವ? ಹ್ಞೂ ಅಕ್ಕ, ಹೊರಡ್ತಾ ಇದೀವಿ. ಮಹೇಶಣ್ಣ ಎಲ್ಲೋದ್ರು? ಕೆಲ್ಸಕ್ಕೆ ಹೋಗೋರವ, ಹೇಳ್ದೆ ಹೋಯ್ತಾರೆ ಅಂತ. ಸರಿ ಆಯ್ತು, ಹೋಗಿದ್ ಬರ್ಲಿ ಬಿಡು, ನಂಗೆ ಅರ್ಜೆಂಟ್ ಕೆಲಸ ಅದೇ ಅಂತ ಹೋದ್ರು. ಆಯ್ತು ಬಿಡಿ, ಪರವಾಗಿಲ್ಲ, ಹೇಳ್ಬಿಡಿ ಹೋದ್ರು ಅಂತ. ಪಾಪ ಮನಗ್ಬಿಟ್ಟವಳೆ ಪಾಪ ಪಲ್ಲವಿನೂ ಸ್ಕೂಲ್ ಹೊಂಟವಳೆ. ಅಮ್ಮ ಅಮ್ಮ ಎಲ್ಲೋದ್ರು? ಇಲ್ಲೇ ಅದೇ ಆಚೆಲಿ. ಸರಿ ಸರಿ, ಇನ್ಯಾವಾಗ ಬರೋದು ನೀನು? ಬರ್ತಿರ್ತೀವಕ್ಕ ಬಿಡು, ನೀವು ಬನ್ನಿ ಮನೆಗೆ. ಹ್ಞೂ ಹ್ಞೂ ಆಯ್ತು ಬರ್ತೀವಿ, ಬನ್ನಿ ನೀವು. ಮಹೇಶಣ್ಣ ಅಮ್ಮ ಇಕ್ಕಳೆಲ್ಲ ಕರ್ಕೊ ಬನ್ನಿ. ನಾನು ಬಂದು ಇಷ್ಟು ದಿನ ಇದ್ದೀನಿ, ನೀವು ಬರ್ಬೇಕು ಆಯ್ತಾ? ಹ್ಞೂ ಆಯ್ತು ಬಿಡವ, ಬರ್ತೀವಂತೆ. ಯಾಕ ಇನ್ನೇನು ಹೋಗಿದ್ ಬರ್ತೀನಿ. ನನ್ಗಂತೂ ಬೇಜಾರಾಯ್ತದೆ, ಇಷ್ಟು ದಿನ ಇದ್ದೆ, ಇವಾಗ ಹೋಯ್ತಾ ಇದೆಯಲ್ಲ ಮನೆಯೆಲ್ಲ ಬಿಕೋ ಅನ್ಸ್ತದೆ. ಹ್ಞೂ ಬೇಜಾರು. ಹೌದಕ್ಕ, ನನಗೂ ಬೇಜಾರು. ಅದೇ ಏನು ಮಾಡೋದು, ಬರ್ತಾ ಇರ್ತೀನಿ ಬಿಡಿ ಅವಾಗವಾಗ, ನೀವು ಬನ್ನಿ. ಹ್ಞೂ ಸರಿ ಅವ, ಜೋಪಾನಾಗ ಹೋಗಿ, ಹುಷಾರು, ನಿಧಾನಕ್ಕೆ ಹೋಗಿ, ಫಾಸ್ಟಾಗಿ ಹೋಗ್ಬೇಡಿ. ಪಾಪ ಹೆಂಗೋ ನಿನ್ ಗಂಡನು ಕೆಲಸ ಇದ್ರುವೆ ದಿನ ಅದೇ ನಿನ್ಗೋಸ್ಕರ. ಗಂಡನ ಜೊತೆ ನಿಮ್ಮ ಅತ್ತೆ ಮಾವ ನಿಮ್ಮ ಮನೆಯವ್ರು ಎಲ್ಲರ ಜೊತೆನೂ ಚೆನ್ನಾಗಿರು ಆಯ್ತವ? ಆಯ್ತಕ್ಕ, ಏನ್ ಜಾಸ್ತಿ ಹೇಳೋದು ಬೇಡ, ನಿನ್ಗೆ ಎಲ್ಲ ಗೊತ್ತು, ಎಲ್ಲಾನು ನಿಭಾಯಿಸ್ಕೊ ಹೋಯ್ತಿದ್ದೆ. ಒಟ್ನಲ್ಲಿ ಯಾರ ಜೊತೆನೂ ಏನೂ ಇದು ಮಾಡ್ಕೊಳ್ದೇನೆ ನೀನೇ ಒಂದ್ ಕೈ ಸಹಿಸ್ಕೊಂಡು ಹೋಗ್ಬೇಕು, ಸರಿಯಾ? ಹ್ಞೂ ಸರಿ ಅಕ್ಕ ಆಯ್ತು. ಫೋನ್ ಮಾಡ್ತಾರೆ ಅವಾಗವಾಗ, ನಾನು ಮಾಡ್ತೀನಿ. ಹಾಂ ಇನ್ನೇನವ? ಇನ್ನೇನು ಇಲ್ಲಕ್ಕ. ಬರ್ನಿಲ್ವಲ್ಲ ಶರತ್ ಅವರು? ಎಲ್ಲೋದ್ರು? ಆಗ್ಲೇ ಹೋದ್ರು, ರೆಡಿ ಆಗಿರೋ ಬರ್ತೀನಿ ಅಂತ ಇನ್ನೂ ಬಂದೇ ಇಲ್ಲಪ್ಪ. ರೆಡಿ ಆಗಿನಿ. ಓ ನಾಷ್ಟ ಮಾಡ್ಕೊಂಡು ಹೋದವರು ಇನ್ನೂ ಬಂದಿಲ್ಲ? ಹ್ಞೂ ಹ್ಞೂ ಆಗ್ಲೇ ಹೋಯ್ತಲ್ಲ ನಾಷ್ಟ ಮಾಡ್ಕೊಂಡು, ಇನ್ನೂ ಬಂದಿಲ್ಲಪ್ಪ. ಹ್ಞೂ ಕುತ್ಕೋ ಆಯ್ತು, ಬರ್ತಾರಂತೆ. ನಾಷ್ಟ ಮಾಡಿ ಇನ್ನೊಂದ್ ಸ್ವಲ್ಪ. ಅಯ್ಯೋ ಇನ್ನೊಂದ್ ಸ್ವಲ್ಪ ಬೇಡ ಬೇಡ ಅಕ್ಕ, ಚೆನ್ನಾಗಿ ಊಟ ಮಾಡಿ ಇನ್ನೇನು ಎಲ್ಲೋ ಒಂಚೂರು ತಿನ್ಬಿಟ್ಟು. ಅಯ್ಯೋ ಅಂದ್ರೆ ಅಕ್ಕ ದೂರ ಅಲ್ವಾ ಬೆಂಗಳೂರು, ಇನ್ನು ಜಾಸ್ತಿ ದೂರ ಹೋದಾಗ ನನಗೆ ವಾಂತಿನೇ ಬಂದಂಗೆ ಆಗ್ಬಿಡ್ತದೆ, ಜರ್ನಿ ಮಾಡೋಕ್ಕಾಯ್ಕಿಲ್ಲ. ಖಾಲಿ ಹೊಟ್ಟೆಲ್ಲ ಹೋಗ್ಬೇಕಿತ್ತು, ಆದ್ರೆ ನೀನು ಬೇಜಾರು ಮಾಡ್ಕತಿ ಅಂತ ಸ್ವಲ್ಪ ತಿಂದೆ ಅಷ್ಟೇ. ಏನು ಬಸ್ಸಲ್ಲಿ ಹೋಯ್ತಿದೆ ಹಾಕು, ಕಾರಲ್ಲಲ್ವಾ, ಹಂಗೇನಾರ ಆದ್ರೆ ನಿಲ್ಸ್ಬಿಟ್ಟು ಅದೇ ಮಾಡಂಗಾದ್ರೆ ವಾಂತಿ ಮಾಡ್ಬಿಟ್ಟು ಹೋಗಿ ಇನ್ನೇನು ಮಾಡಿ. ನೀರು ನೀರು ತಕೊಂಡ ಬಾಟ್ಲಲ್ಲಿ ತುಂಬಿದ್ನ ತಕೊಳ್ವೆ? ಬೇಡ ಬಿಡಿ ಅಕ್ಕ, ಅಲ್ಲೇ ತಕತೀನಿ. ಏ, ತಡಿ ಕೊಟ್ಟನು. ಅವ್ವ ಇದ್ಯಾಕಕ್ಕ ಬ್ಯಾಗ್ನ ಕೊಡ್ತೇದಿ? ತುಂಬಿದಿ ಇಷ್ಟೊಂದ? ಏನಿಲ್ಲ ಕನ್ಕ, ನೀರ್ ಬಾಟ್ಲೆಲ್ಲ ಹಾಕಿನಿ. ಬರೀ ನೀರ್ ಬಾಟ್ಲಿಗೆ ಇಷ್ಟಪ್ಪ ಬೇಗ? ಕೊವ್ವ ಕರ್ಜಿಕಾಯಿ ಒಬ್ಬಿಟ್ಟು ಹಾಕಿನಿಕಂತೆ. ಯಾಕ ಯಾಕೆ ಹಾಕಿದಿ? ಇವೇ ಮಡಿಕ ತಿನ್ನಿ, ಐಕ್ಳು ಮಕ್ಳೆಲ್ಲವೇ ಮಡಿಕೊಂಡಿನಿಕಂತ ತಕವ, ನಿಮ್ಮ ಮನೆಯವ್ರು ಕೊಡು ತಿನ್ಲಿ. ಚೆನ್ನಾಗವೆ ಕರ್ಮ ಕರ್ಮ ಅಂತ ಕರ್ಜಿಕಾಯಿ ಹಂಗೂ ವಡೆ ಮಾಡೋದ ಅಂತ ನೋಡ್ದೆ, ನೆನೆ ಅನ್ಕೊಂಡಿದ್ರೆ ಸರಿ ಹೋಗೋದು. ಕಾಲೇ ಒಂಟ್ ನಿಂತಿದ್ದೀರಲ್ಲ, ಅದಕ್ಕೆ ಕರ್ಜಿಕಾಯಿ ಒಬ್ಬಿಟ್ಟು ಮಾಡಿದ್ವಲ್ಲ ನೆನ್ನೆ, ನ್ಯಾ ಕೊಡ್ತಾನೆ, ಬೇಜಾರು ಮಾಡ್ಕೋಬೇಡ. ಏ ಸರಿ ಬಿಡಕ್ಕ, ನೀನುವೇ ಬೇಜಾರು ಯಾಕೆ, ಮಡಗ್ತೀನಿ, ಹೋಗ್ತಾಕ್ ಹೋಗುವೆ.
ಕವಿತಾ, ರೆಡಿ ಆಯ್ತಾ?
ಓ ಬಂದ್ರಾ? ಇನ್ನೊಂದೆರಡು ದಿನ ಇರಿ, ಅಲ್ಲೇ ರೆಡಿ ಆಗ್ಬಿಟ್ಟಿದ್ದೀರಲ್ಲ.
ಇಲ್ಲ ಅಕ್ಕ, ಇಷ್ಟು ದಿನ ಇದ್ದೀವಿ. ಅವರೆಲ್ಲ ಇಷ್ಟು ದಿನ ಇದ್ದೇ ಇಲ್ಲ ನಾನು. ಇದೇ ಫಸ್ಟ್ ಟೈಮ್ ಒಂದು ವಾರದ ಮೇಲೆ ಇದ್ದೀನಿ.
ಓ ಅದಕ್ಕೇನಂತ ಇರಿ, ಇನ್ನೊಂದು ನಾಲ್ಕು ದಿನ ಹೋಗುರಂತೆ.
ಇಲ್ಲ ಇಲ್ಲ ಇಲ್ಲ, ಕೆಲಸ ಇದೆ. ನನಗೂ ನಿಮ್ಮೂರು ತುಂಬ ಇಷ್ಟ ಆಗಿದೆ, ನಿಮ್ಮ ಮನೆ ಎಲ್ಲ ಇಷ್ಟ ಆಗಿದೆ. ಅವಾಗವಾಗ ಬರ್ತಾ ಇರ್ತೀನಿ, ಸರಿನಾ?
ಹಾಂ ಸರಿ ಆಯ್ತು ಬನ್ನಿ. ಒಂದು ತಿಂಗಳು ಹಬ್ಬ ಐತೆ ನಮ್ಮೂರಲ್ಲಿ, ಅವಾಗ ಹೇಳ್ತೀನಿ ಬಂದ್ಬಿಡಿ ಎಲ್ರೂ.
ಹಾಂ, ಖಂಡಿತ ಬರ್ತೀವಿ. ಕವಿತಾ, ಹೊರಡೋಣ?
ಹಾಂ ರೀ, ಹ್ಞೂ ಆಯ್ತು. ಓಹೋ ಅಲ್ಲೇ ಹೊಂಟು ನಿಂತಿದ್ದೀರಪ್ಪ.
ಹ್ಞೂ ಅಮ್ಮ, ಹೋಗಿ ಬರ್ತೀವಿ.
ಇದ್ದಿದ್ರೆ ಆಯ್ತಿತ್ತು, ಹಂಗೋ ಎಷ್ಟು ದಿನ ಇದ್ರಿ, ಇವಾಗ ಮನೆಯೆಲ್ಲ ಖಾಲಿ ಅನಿಸ್ತದೆ.
ಬರ್ತೀವಿ ಬಿಡಿ ಅವಾಗವಾಗ.
ಹ್ಞೂ ಸರಿ ಆಯ್ತು ಬನ್ನಿ. ಕವಿತಾ ಹೋಗಿ ಬಂದ್ಯಾವ? ಅಮ್ಮ ಬರ್ತೀವಿ. ಹ್ಞೂ ಸರಿ ಅವ, ಜೋಪಾನಾಗ ಹೋಗಿ. ಕೆಳಗಿಳೆ ಹೊತ್ತು ಕಾರಲ್ವಾ, ಏನಿಲ್ಲ. ಹ್ಞೂ ಹೋಗಿದ್ ಬಂದಿರಾ? ಹಾಂ ಸರಿ ಬರ್ತೀವಿ ರೋಜಕ್ಕ, ಬರ್ತೀನಿ.
ಅಮ್ಮ ರೋಜಕ್ಕ ಬರ್ತೀವಿ.
ಸರಿಯಪ್ಪ ಆಯ್ತು. ಹಾಂ ಸರಿ ಹೋಗಿದ್ ಬನ್ನಿ. ತಗವ ಆಚಲಿದ್ದದ?
ಮತ್ತೆ ಖುಷಿ ಆಯ್ತಾ ಕವಿತಾ ನಿನಗೆ?
ಹಾ ರೀ, ತುಂಬಾನೇ ಖುಷಿ ಆಯ್ತು. ಇಷ್ಟು ದಿನ ನನ್ನ ಜೊತೆ ನೀವು ಇದ್ರಲ್ಲ, ಇರಪ್ ಒಪ್ಕೊಂಡ್ರಲ್ಲ, ತುಂಬಾನೇ thanks.
ಪರವಾಗಿಲ್ಲ ಬಿಡು, ಮನೇಲಿ ಯಾವಾಗಲೂ ಬೇಜಾರಲ್ಲೇ ಇರ್ತಿದೆ. ಇಷ್ಟು ದಿನ ಖುಷಿಯಾಗಿದೆಯಲ್ಲ. ನನಗೂ ಆ ಊರು ತುಂಬಾನೇ ಖುಷಿ ಆಯಿತು. ಅವ್ರ ಮನೆಯವರು ಅಷ್ಟೇ, ಬೇರೆಯವ್ರ ಮನೆ ಅಂತ ಅನ್ಸೋದಿಲ್ಲ, ನಮ್ಮ ಮನೆ ಅಂತಾನೆ ಅನ್ಸುತ್ತೆ ಅಲ್ವಾ?
ಹಾ ಹೌದು. ಸ್ಟಾರ್ಟಿಂಗ್ ನಮ್ಮ ಅತ್ತೆ ಮನೆಗೆ ಹೋದಾಗ ರೋಜಕ್ಕ ಬಾಂಟಿ ಆಗಿದ್ರು ಮನೇಲಿ. ಅವರೇ ನನ್ನ ಸ್ವಂತ ಅಕ್ಕನ ಥರ, ಫ್ರೆಂಡು ಎಲ್ಲನೂ ಅವರೇ ಆಗಿದ್ರು. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ? ಅಲ್ಲೂ ಅಷ್ಟೇ, ಬೇರೆಯವ್ರ ಮನೇಲಿ ಇದ್ದೀನಿ ಅಂತ ನಂಗೆ ಅನ್ನಿಸ್ಲೇ ಇಲ್ಲ, ನಮ್ಮ ಮನೇಲಿ ಇದ್ದೀನಿ ಅಂತಾನೆ ಅನ್ನಿಸ್ತಿತ್ತು. ನಿಜವಾಗ್ಲೂ ಅವರೆಲ್ಲ ತುಂಬಾನೇ ಒಳ್ಳೆಯವರು. ರೋಜಕ್ಕನೂ ಅಷ್ಟೇ, ಎಷ್ಟು ಒಳ್ಳೆ ಮನ್ಸಿದೆ ಗೊತ್ತಾ?
ಎರಡನೇ ಮದ್ವೆನಾ ಇವ್ರಿಗೆ?
ಹಾ ಹೌದು.
ಮೊದಲನೇ ಗಂಡ ತೀರೋದ್ರಾ?
ಅಯ್ಯೋ ಇಲ್ಲ, ಅವರು ಜೈಲಲ್ಲಿದ್ದಾರೆ. ಅದೊಂದು ದೊಡ್ಡ ಕತೆ, ನಿಮ್ಗೆ ಆಮೇಲೆ ಹೇಳ್ತೀನಿ ಬಿಡಿ.
ಹಾಂ ಸರಿ ಆಯಿತು. ನಾನು ನಿನ್ನ ಖುಷಿ ತಾನೇ?
ಹೌದು, ಎಷ್ಟು ಸಲ ಕೇಳ್ತೀರಾ, ನಂಗಂತೂ ತುಂಬಾನೇ ಖುಷಿ.
ಹಾಂ ಆಗಿದ್ರೆ ಸರಿ. ನಮ್ಮ ಮನೆಯೆಲ್ಲ ಅಡ್ಜಸ್ಟ್ ಆಯ್ತಾ ನಿನಗೆ?
ಹಾ ಹೌದು, ಎಲ್ಲರೂ ಅಡ್ಜಸ್ಟ್ ಆಗಿದ್ದಾರೆ. ನಿಮ್ಮ ಮನೇಲೂ ಅಷ್ಟೇ, ಎಲ್ರದ್ದು ತುಂಬಾ ಒಳ್ಳೆ ಮನ್ಸಿದೆ. ಹೊಸದಾಗಿ ನಂಗೆ ಅನ್ಕಂಫರ್ಟಬಲ್ ಅಂತ ಏನು ಅನ್ಸ್ಲಿಲ್ಲ. ಆ, ಕ- ಕೀರ್ತಿ ಅಕ್ಕ ಅಂತೂ ಅವರು ಅಷ್ಟೇ ತುಂಬಾನೇ ಒಳ್ಳೆಯವರು ಅಲ್ವಾ?
ಹೌದು, ನಮ್ಮ ಮದ್ಕೆ ನಿಜವಾಗ್ಲೂ ತುಂಬಾನೇ ಒಳ್ಳೆಯವರು. ಏನಿಲ್ಲ, ಏನಾದರೂ ಮನೇಲಿ ಬೇಜಾರಾದರೆ ಟಿ ವಿ ನೋಡಿ, ಇಲ್ಲ ಕೀರ್ತಿ ಅಕ್ಕ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಅವ್ರ ಜೊತೆ ನೀವು ಹೋಗಿ ಶಾಪಿಂಗ್ ಮಾಡಿ ಆರಾಮಾಗಿರಿ. ಬರೀ ಕೆಲಸ ಕೆಲಸ ಅನ್ಕೊಂಡಿರ್ಬೇಡಿ, ಸರಿನಾ?
ಹಾ ಸರಿ ಆಯ್ತು. ಏನ್ ಬೇಜಾರಿಲ್ಲ, ಕೀರ್ತಿ ಅಕ್ಕ ಇದಾರಲ್ಲ, ಅತ್ತೆ ಇದಾರೆ, ಯಾಕೆ ಬೇಜಾರು? ಬೋರ್ ಏನೂ ಆಗಲ್ಲ ನನಗೆ. ಆದ್ರೆ ಕೆಲಸ ಮಾಡಲ್ವಲ್ಲ ನಾನು, ಅದೇ ಬೇಜಾರು.
ಅಡುಗೆ ಮಾಡ್ತೀಯಲ್ಲ?
ಅಯ್ಯೋ ಅಡುಗೆಯಲ್ಲಿ ಅದೇನ್ ದೊಡ್ಡ ಕೆಲಸನ? ನಾನು ಕೀರ್ತಿ ಅಕ್ಕ ಇಬ್ರು ಸೇರ್ ಮಾಡ್ತೀವಿ. ಕಸ ಗುಡ್ಸಂಗಿಲ್ಲ, ಪಾತ್ರೆ ತೊಳೆಯಂಗಿಲ್ಲ, ಬಟ್ಟೆ ಒಗೆಯಂಗಿಲ್ಲ. ನನಗಂತೂ ಸುಮ್ಮನೆ ಕೂತು ಕೂತು ಸಾಕಾಗ್ಬಿಟ್ಟಿದೆ.
ಅಯ್ಯೋ ಏನು ಕವಿತಾ ನೀನು, ಎಲ್ಲರೂ ಕೆಲಸ ಮಾಡಕ್ಕೆ ಬೇಜಾರು ಅಂದರೆ ನೀನು ನೋಡಿದ್ರೆ ಕೆಲಸ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ಯಾ? ಹಾಗಾದರೆ ಇನ್ಮೇಲೆ ಕೆಲಸದವರೇ ಬೇಡ ಬಿಡು, ನೀನೇ ಮಾಡಿಬಿಡು. <laughs> ಅವ್ರಿಗೆ ಕೊಡೋ ಸಂಬಳನಾದರೂ ಉಳಿತದೆ. ಏನಂತೀಯ?
ಓ ನನಗೆ ಓಕೆ. ಕೆಲಸ ಮಾಡ್ಕೊಂಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಯಾವ ಬೋರು ಆಗಲ್ಲ.
<laughs> ಅಯ್ಯೋ ಒಳ್ಳೆ ಹುಡುಗಿ. ಓಹೋ ಈಗ ಬಂದ್ರಪ್ಪ ಶರತ್, ಕವಿತಾ ಇವಾಗ ಬಂದ್ರಾ?
ಹಾ ಅಕ್ಕ.
ಏನು ಇಷ್ಟು ದಿನ ಇದ್ಬಿಟ್ಟಿದ್ರಿ? ಅದಕ್ಕೆ ಆ ಹಳ್ಳಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೀವು ಅಲ್ಲಿ ಹೋಗ್ಬಿಟ್ರೆ ಬರೋಕೆ ಮನ್ಸು ಬರಲ್ಲ. ಅವ್ರ ಮನೆ ಅಷ್ಟು ಚೆನ್ನಾಗಿದೆ, ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ. ನಮಗೂ ಖುಷಿ ಆಯ್ತು, ಅದಕ್ಕೆ ಇದ್ಬಿಟ್ಟು ಬಂದ್ವಿ. ಆಯ್ತು ಬಿಡಿ, ಒಳ್ಳೇದಾಯ್ತು. ನಿಮ್ಮ ಅಕ್ಕನೂ ಒಂದೇ ಸಮ ಫೋನ್ ಮಾಡ್ತಾರೆ ಕಣ್ ಶರತ್ತು, ಬಂದ್ರಾ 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 ಅಂತ. ಅಯ್ಯೋ ಅಮ್ಮ, ಇವಾಗ ತಾನೇ ಬಂದಿದ್ದೀನಿ, ಆಫೀಸ್ ಕೆಲಸ ಎಲ್ಲ ಎಷ್ಟಿರುತ್ತೆ, ಮತ್ತೆ ಅಕ್ಕನ ಮನೆಗೆ ಹೋಗ್ಬೇಕಾ? ಏ ಶರತ್, ಆಫೀಸ್ ಟೆನ್ಷನ್ ನಿನ್ಗೆ ಯಾಕೋ, ನಿಮ್ಮ ಅಣ್ಣ ನೋಡ್ಕೋತಾರಲ್ಲ. ಏನಪ್ಪ ಇವಾಗ ತಾನೇ ಮದ್ವೆ ಆಗಿದ್ಯಾ, ಚೆನ್ನಾಗಿ ಊರು ಸುತ್ತೋದ್ ಬಿಟ್ಬಿಟ್ಟು ಆಫೀಸು ಆಫೀಸು ಅಂತೀಯಾ? ಹೌದು, ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಅಕ್ಕ ಬೇಜಾರು ಮಾಡ್ಕೊಳಕಿಲ್ವಾ? ಹೋಗ್ತೀನಮ್ಮ, ಇನ್ನೊಂದು ವಾರ ಕಳೀಲಿ. ಏಲೋ ಬೇಜಾರು ಮಾಡ್ಕೊಳಕಿಲ್ವಾ ಅವಳು, ಅಲ್ಲೋಗಿ ಬಂದವ್ರೆ, ಕರೆದ್ರೆ ಬತ್ತಿಲ್ಲ ಅನ್ನಕ್ಕಿಲ್ವಾ? ನೀವು ಓದಿದ ದಿನಾನೇ ಫೋನ್ ಮಾಡಿದ್ಲಿ ಒಂದು ವಾರದಿಂದ ಮಾಡ್ತಾನೆ ಅವಳೆ ಫೋನ್, ಇನ್ನೂ ಬಂದಿಲ್ವಾ ಬಂದಿಲ್ವಾ ಅಂತ. ನಿನಗೆ ಮಾಡ್ನಿಲ್ವಾ? ಹ್ಞೂ ನನಗೂ ಮಾಡಿತ್ತು. ಆಯ್ತು ಬಿಡಕ್ಕ ಬರ್ತೀನಿ ಅಂತಂದೆ ಅಷ್ಟೇ, ನೀನಂದಿಲ್ಲ. ಸರಿ ನಾಳೆ ಹೋಗಿ, ನಿಮ್ಮ ಅಕ್ಕ ಬಾಬಾ ಬೇಜಾರು ಮಾಡ್ಕೊಳಕಿಲ್ವಾ? ನಾಳೆ ಆಗಲ್ಲಮ್ಮ, ನೋಡೋಣ ಇನ್ನೊಂದೆರಡು ದಿನ ಕಳೀಲಿ, ಫೋನ್ ಮಾಡಿ ನಾನೇ ಹೇಳ್ತೀನಿ ಬಿಡು ಅಕ್ಕನಿಗೆ, ಇವಾಗ ತಾನೇ ಬಂದಿದ್ದೀವಿ. ಸರಿ ಕಣೋ, ನಾಳೆ ಒಂದಿನ ಆರಾಮಾಗಿ ಮನೇಲೇ ರೆಸ್ಟ್ ಮಾಡು, ನಾಡಿದ್ದು ಹೊರಡಿ ಆಯ್ತಾ? ಹೋಗಿ ಅವಳು ಬೇಜಾರು ಮಾಡ್ಕೊಳ್ಳುವ, ಒಂದೆರಡು ದಿನ ಇದ್ದು ಬಂದ್ಬಿಡಿ. ಅವಳಿಗೂ ಆಸೆ ಇರಕ್ಕಿಲ್ವಾ ತಮ್ಮ ತಮ್ಮನೆಡ್ತಿ ಅಂತ. ಆಯ್ತು ಬಿಡಮ್ಮ, ಏನು ರೆಸ್ಟ್ ಮಾಡೋದು, ಅಲ್ಲೂ ಅಲ್ಲಿ ಸುಮ್ಮನೆ ತಾನೇ ಇದ್ವಿ, ಅದು ರೆಸ್ಟೇ ಅಲ್ವಾ? ನಾಳೆ ಒಂದಿನ ಆಫೀಸ್ ಕೆಲಸ ನೋಡ್ಬಿಡ್ತೀನಿ, ನಾಡಿದ್ದು ನೋಡಿದ್ರಾಯ್ತು. ಸರಿಯಪ್ಪ ಆಯ್ತು. ಸರಿ ಶರತ್, ಕವಿತಾ ಇಬ್ರು ಫ್ರೆಶ್ ಅಪ್ ಆಗಿ ಬನ್ನಿ, ಊಟ ಮಾಡಿರಂತೆ, ಆಲೇ ಎರಡು ಗಂಟೆ ಆಗಿದೆ. ಇಲ್ಲ ಅಕ್ಕ, ಟೈಮ್ ಆಗಿತ್ತಲ್ಲ, ಹೋಟೆಲೆಲ್ಲ ತಿನ್ಕೊಂಡ್ಬಂದು. ಹೋಟೆಲಲ್ಲಿ ತಿಂದ್ರಾ?
ಹಾಂ, ಸರಿ ಆಯಿತು ಬಿಡಿ. ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ. ಕವಿತಾ, ನನಗಂತೂ ನೀನಿಲ್ಲದೆ ತುಂಬ ಬೋರ್ ಆಗ್ಬಿಟ್ಟಿತ್ತು. ಬಂದ ಅಷ್ಟು ದಿನಕ್ಕೆ ನಿನ್ ಜೊತೆ ಜಾಸ್ತಿ ಕಾಲ ಕಳೀತಿದ್ನಲ್ಲ, ತುಂಬ ಮಿಸ್ ಮಾಡ್ಕೊಂಡೆ ನಿನ್ನ.
ಹೌದಾ ಅಕ್ಕ, ನಾನು ಅಷ್ಟೇ ನಿಮ್ಮನ್ನು ಮಿಸ್ ಮಾಡ್ಕೊಂಡೆ. ಆದ್ಯ ಪುಟ್ಟಿಯಲ್ಲಿ?
ಸ್ಕೂಲ್ಗೆ ಹೋಗಿದ್ದಾಳೆ ಅವಳು, ಇವಾಗ ಹೋಗಿ ಕರ್ಕೊಂಬರ್ಬೇಕು.
ಹೌದಾ, ಸರಿ.
ಅವಳು ಕೇಳ್ತಾ ಇದ್ಲು, ಕವಿತಾ ಚಿಕ್ಕಿಯಲ್ಲಿ ಇನ್ನೂ ಬಂದೇ ಇಲ್ವಲ್ಲ ಅಂತ. ಇವಾಗ ಹೋಗಿ ಅವಳು ಕರ್ಕೊಂಬರ್ತೀನಿ, ನೀನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ, ಸರಿನಾ?
ಹಾಂ ಸರಿ ಅಕ್ಕ, ಆಯಿತು. ಮತ್ತೆ ಮಾವ ಎಲ್ಲಾದ್ರು?
ಒಳಗವ್ರೆ ಕಣವ, ಮನ್ಗಿರ್ಬೇಕು.
ಹಾಂ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.